Hi, good evening. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ವಿತ್ ಅಡುಗೆನೂ ಈವ್ನಿಂಗು. ಯಾಕಂದರೆ ಬೆಳಗ್ಗೆ ನಾನು ಎದ್ದಿದ್ದೆ 8 ಗಂಟೆ. ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಕೆಲ್ಸಕ್ಕೆ ಹೋಗಿದ್ದೆ. ಸೊ ಹಾಗಾಗಿ ಅಡುಗೆ ಏನು ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಚಪಾತಿ ಮತ್ತು ಟೊಮಾಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮಾಟೊ ಗೊಜ್ಜು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ನಮ್ಮೂರ ಸ್ಟೈಲ್ ಟೊಮಾಟೊ ಗೊಜ್ಜು ಹೇಳ್ತೀನಿ ನಾನು ಇವತ್ತು. ಮನೆಯೆಲ್ಲ ಕ್ಲೀನ್ ಆಯಿತು ಮೊನ್ನೆ. ಮನೆ ಕ್ಲೀನ್ ಆದಮೇಲೆ ಏನು ಮಾಡಬಾರ್ದು ಅನಿಸ್ತಾ ಇದೆ, ಹಂಗಂಗೆ ಇಟ್ಟು ನೋಡ್ತಾ ಇರಬೇಕು, ಶೋ ಪೀಸ್ ಥರ ಅನ್ನಿಸ್ತಾ ಐತೆ. ಬಟ್ ಆಗಾಗುತ್ತಾ? ಆಗಲ್ಲ ಅಲ್ವಾ? ಕೆಲಸ ಮಾಡಿ ಅವತ್ತು ಫುಲ್ಲು ಎಲ್ಲ ನೀಟ್ ಕ್ಲೀನ್ ಮಾಡಿ 2 ದಿವಸ ಫ್ಲ್ಯಾಟ್ ಆಗಿಬಿಟ್ಟಿದ್ದೆ ನಾನು. ಏನು ಮಾಡೇ ಇರಲಿಲ್ಲ, ಹುಷಾರಿರಲಿಲ್ಲ. ಅಂದರೆ ಹುಷಾರಿತ್ತು, ಒಂಥರ ಲೋ ಲೋ ಫೀಲ್ ಥರ ಹೊಡಿತಾ ಇತ್ತು. ಅದಕ್ಕೆ ಏನಂದರೆ ಏನೂ ಮಾಡಿರಲಿಲ್ಲ. ಏಳೋದು, ಅಡುಗೆ ಮಾಡೋದು, ಹೋಗೋದು, ಮತ್ತೆ ಬರೋದು, ಮತ್ತೆ ಹಂಗೆ ಫ್ಲ್ಯಾಟ್ ಆಗೋದು, ಹಂಗೆ ಮಾಡ್ತಾಯಿದ್ದೆ 2 ದಿವಸದಿಂದ. But now I am all right, absolutely fine. ಚಿಕ್ಕ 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 ಈರುಳ್ಳಿ ಈ ಸಾರಿ ಇದೆ, ಕಟ್ ಮಾಡೋಕ್ಕೆ ಬೇಜಾರು. ದೊಡ್ಡ ದೊಡ್ಡದಿದ್ರೆ ಪಟ್ಟಂತ ಒಂದು ಬೇಗ ಬೇಗ ಕಟ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಿದೆಲ್ಲ ಪ್ರಾಬ್ಲಮ್ ಆಗ್ತಾದೆ. ಪರ್ಸ್ನಲಿ ನನ್ನ ಫೇವ್ರೇಟು ಟೊಮೆಟೊ ಗೊಜ್ಜು, ನನಗಿಷ್ಟ. ಬಿಸಿ ಬಿಸಿ ಅನ್ನ, ತುಪ್ಪ, ಟೊಮೆಟೊ ಗೊಜ್ಜಿದ್ರೆ ಸಾಕು, ಇನ್ನೇನು ಬೇಡ ನನಗೆ ಊಟ ಮಾಡೋಕ್ಕೆ, ಅಷ್ಟಿದ್ರೆ ಸಾಕು. ಚಿನ್ನಿ ಬಂದಿಲ್ಲ ಇನ್ನೂ, ಅಲ್ಲೇ ನಮ್ಮ ಅತ್ತಿಗೆ ಮನೇಲಿದ್ದಾಳೆ, ಇನ್ನೂ ಬಂದಿಲ್ಲ, ಬರ್ತಾಳೆ ಅನಿಸುತ್ತೆ.
ನಾನೇನು ಹಾಕಲ್ಲ ಟೊಮಾಟೊ ಗೊಜ್ಜಿಗೆ. ನಮ್ಮೂರ ಕಡೆ ಹೇಗೆ ಮಾಡ್ತಾರೋ, ಅಂದರೆ ಉತ್ತರ ಕರ್ನಾಟಕ ಕಡೆ ಹೇಗೆ ಮಾಡ್ತಾರೋ ಅದೇ ಥರ ಮಾಡ್ತೀನಿ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾರಿಗೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಪರ್ಸ್ನಲಿ ಫೇವ್ರೇಟು. ಈಸಿ ಆಗಾಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ. ಚಪಾತಿ ಜೊತೆ ಆಗಲಿ ರೈಸ್ ಜೊತೆ ಆಗಲಿ ಪರ್ಸ್ನಲಿ I favourite. I favourite ಅಲ್ಲ, my favourite. ಕಸ ಎಲ್ಲ ಹಾಕ್ತಾಯಿದ್ದೀನಿ ಗೊತ್ತಾ ನಿಮಗೆ? ತೋರಿಸ್ತೀನಿ ರೀ. ಚಿನ್ನಿ ಏನಾದರೂ ನೋಡ್ಬೇಕಿದನ್ನು, ಬಡ್ಕೊತಾಳವಳು. ಇರಿ ತೋರಿಸ್ತೀನಿ. ಪ್ಲೇಟ್ ತಗೊಂಡಿಲ್ಲ, ನೆನಪೋಯ್ತು, ಮತ್ತೆ ಇಲ್ಲಿ ಎದ್ದೇಳಿ ಅನಿಸ್ತೈತೆ. ಹಿಟ್ಟು ಕಲಿಸ್ಬಿಟ್ಟು ಇಟ್ಟಿದ್ದೀನಿ, ಚಪಾತಿ ಮಾಡ್ತೀನಿ. ಬಿಸಿ ಬಿಸಿ ತಿನ್ನುವಾಗ ಮಾಡಿಕೊಡೋಣ ಅಂತ ಇಟ್ಟಿದ್ದೀನಿ. ಒಂದು ಕಡೆ ಗೊಜ್ಜು ಮಾಡಿ ಒಂದು ಕಡೆ ರೈಸ್ ಇಟ್ಟು ಚಪಾತಿ ಊಟ ಮಾಡುವಾಗ ಮಾಡಿದ್ರೇನು ಬರುತ್ತೆ. ಮಾಡಿಲ್ಲ ಅಂದರೆ ನಾನು ಮಾಡಿರ್ತೀನಿ, ಯಾವಾಗಾದರೂ ತಿನ್ಕೊಳ್ಳಿ ಅಲ್ವಾ. ಎಷ್ಟು ದಿವಸದಿಂದ ತರಕಾರಿ ಗೋರಿಕಾಯಿ ತಂದಿಟ್ಟಿದ್ದೀನಿ, ಅದನ್ನು ಕಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಅದು ಕಟ್ ಮಾಡೋಕ್ಕೆ ಮಿನಿಮಮ್ 1 ಅವರ್ ಆಗುತ್ತೆ. ಕುತ್ಕೊಂಡ್ರೆ ನಾವು ಕಟ್ ಮಾಡಬೇಕು ಅಂತಲೇ 1 ಅವರ್ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಅದನ್ನು ಏನು ಮಾಡೋದು ಅಂತ ನನ್ನ ಮಗಳಿಗೆ ಹಚ್ತೀನಿ. ನಾಳೆ ಬರೋವರೆಗೂ ನೈಸಾಗಿ ಹೇಳಿದ್ರೆ ಕೇಳಲ್ಲ ಅವಳು. ಬರೋವರೆಗೂ ಗದ್ರದೇ ಕೇಳ್ತಾಳೆ. ಬರೋವರೆಗೂ ಇಷ್ಟೆಲ್ಲ ಖಾಲಿ ಮಾಡಿರ್ಬೇಕು, ಇಷ್ಟೆಲ್ಲ ಕಟ್ ಮಾಡಿಡು ಅಂತಂದರೆ ಕಟ್ ಮಾಡ್ತಾಳೆ. ಮಮ್ಮು ಪ್ಲೀಸ್ ಕಟ್ ಮಾಡಿಡು ಅಂದರೆ ಕಟ್ ಮಾಡಲ್ಲ ಅವಳು. ಅದಕ್ಕೆ ಗದರ್ತೀನಿ ನಾಳೆ ಒಂದು ಸ್ವಲ್ಪ, ಆವಾಗ ಕ್ಲೀನಾಗಿ ಮಾಡ್ತಾಳೆ. ಕಸ ಎಲ್ಲ ಹಾಕಿದ್ದೀನಿ ತೋರಿಸ್ತೀನಿ, ಜಸ್ಟ್ ಅ ಮಿನಿಟ್. ಆಯಿತು, ಟೊಮೆಟೊ ಕಟ್ಟಾಯಿತು. ಎಷ್ಟು ಗೊತ್ತಾ, ನಾನು ವೀಡಿಯೋ ಸ್ಟಾರ್ಟ್ ಮಾಡಿ ಕರೆಕ್ಟ್ 5 ಮಿನಿಟ್ಸಲ್ಲಿ ಎಲ್ಲ ಆಯಿತು. ಇದು ಕಟ್ಟಾಯಿತು. ಇಲ್ಲಿ ನೋಡಿ, ಫೋನ್ ಮೇಲೆ ಅವಳು ನೋಡಿದ್ರೆ ಅಷ್ಟೇ ನನಗೆ ಫೋನು, ಅವಳು ನನಗೆ ಇಡೋದೇ ಇಲ್ಲ ಅವಳು. ಏನು ಕಸನೇ ಆಗಿಲ್ಲ ಇದು, ಸುಮ್ಮನೆ ಈರುಳ್ಳಿ ಸಿಪ್ಪೆ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಅಲ್ವಾ. ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ. ಫಸ್ಟ್ ಈ ಕಡೆ ವಿಂಡೋನಲ್ಲಿ ಇಟ್ಟಿದ್ದೀನಿ ನಾನು ಫೋನ್ನ, ಅಲ್ಲಂದಲ್ಲೇ ಹಂಗೆ ಯಾರಾದರೂ ರೋಡ್ಗೆ ಹಿಂಗೆ ಕೈಯಾಗ ಕೆತ್ಕೊಂಡು ಹೋಗ್ಬೋದು ಹಂಗಿದೆ. ಹಸಿವೆ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ಇದು ಕಟ್ ಮಾಡ್ಕೊಂಡು ತಿಂತೀನಿ ನಾನು ಫಸ್ಟು, ಆಮೇಲೆ ಗೊಜ್ಜು ಮಾಡ್ತೀನಿ. ಬಾಯ್. ಡನ್. ನಾನೇನು ಹಾಕಲ್ಲ ಟೊಮ್ಯಾಟೊ ಗೊಜ್ಜಿಗೆ, ಬಟ್ ಸೂಪರಾಗುತ್ತೆ. ಅದು ಏನು ಅಂತ ನನಗೂ ಗೊತ್ತಿಲ್ಲ, ಅಂದರೆ ನಾನೇ ಹೊಗಳ್ಕೊತಾ ಇದ್ದೀನಿ ಅಂತ ಅಲ್ಲ, ಬಟ್ ಚೆನ್ನಾಗಾಗುತ್ತೆ. ನಾನು ಮಾಡಿದ್ದು ಟೊಮ್ಯಾಟೊ ಗೊಜ್ಜು ಒಂದು ನನಗೆ ಫೇವ್ರೇಟ್ ಇಷ್ಟ, ಅಂದರೆ ನಾನು ಮಾಡಿದ್ದು. ನಾನು ಫೋನು ಇಡೋದು ಸ್ಟ್ಯಾಂಡ್ ಇದೆಯಲ್ಲ, ಅದು ಒಡೆದೋಗಿದೆ. ಹಸಿವೆ ಆಗಿದೆ, ಅದಕ್ಕೆ ತಿಂತಾ ಇದ್ದೀನಿ. ಈ ನಡುವೆ ಎಷ್ಟು ಟೆನ್ಷನ್ ಇದೆ ಅಂದರೆ, ಆ ಟೆನ್ಷನಲ್ಲಿ ಹಣೆ ಬರ ಕೆಟ್ಟಿತ್ತು ಅಂದರೆ ಎಲ್ಲಾನು ಕೆಡೋ ಕೆಡೋ ಕೆಲಸನೇ ಆಗುತ್ತಂತೆ. ಆ ಸ್ಟ್ಯಾಂಡ್ ಇವಾಗಲೇ ಮುರಿದೋಗ್ಬೇಕಾ?
ಏನೂ ಇಲ್ಲ ನೋಡಿ, ಟೊಮ್ಯಾಟೊ ಕಲಸಿದ್ನ ನಾನು. ಸ್ವಲ್ಪ ಉಪ್ಪು, ಸಾಕು, ಜಾಸ್ತಿ ಆಗುತ್ತಿಲ್ಲ ಅಂದರೆ. ಚೂರು ಚೂರೇ 3 ಸಾರಿ ಹಾಕಿದ್ದೀನಿ ನಾನು, ಮತ್ತೆ ಜಾಸ್ತಿ ಜಾಸ್ತಿ ನೀವು ಹಾಕ್ಬಿಟ್ರೆ ಕಷ್ಟ. ನನಗೆ ಸ್ವಲ್ಪ ಖಾರ ಜಾಸ್ತಿ ಇಷ್ಟ, ಅದಕ್ಕೆ ಇಷ್ಟೊಂದು ಹಾಕ್ತಾಯಿದ್ದೀನಿ. ನಮ್ಮದು ಚಿಲ್ಲಿ ಪೌಡರು ತುಂಬ ಖಾರ ಖಾರವಾಗಿರುತ್ತೆ, ಸೊ ಹಾಗಾಗಿ ನಾನು ಸ್ವಲ್ಪನೇ ಹಾಕ್ತಾ ಇರೋದು. ಸ್ವಲ್ಪ ಧನಿಯಾ ಪುಡಿ ಹಾಕೋಣ, ಸ್ವಲ್ಪ ಇದು ಮಸಾಲೆ ಹಾಕೋಣ. ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ, ಸ್ವಲ್ಪ ಮಸಾಲೆ ಹಾಕಿದ್ದೀನಿ ಅಷ್ಟೇ. ಅರಿಶಿನ ಪುಡಿ ಸ್ವಲ್ಪ, ಚಿಟಿಕೆ ಪಿಂಚ್ ಆಫ್ ಟರ್ಮರಿಕ್. ಇಲ್ಲ ಮನೇಲಿ ಮಾಡಿದ ಅರಿಶಿನ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇದರಲ್ಲಿ ಸ್ವಲ್ಪ ಇದು ಮಸಾಲೆ ಇದೆ, ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು. ಸ್ವಲ್ಪ ಟೇಸ್ಟ್ನ ಇನ್ಹ್ಯಾನ್ಸ್ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಒಂಚೂರು ಹಾಕ್ತೀನಿ, ಯಾಕಂದರೆ ಇದು ಆಲ್ರೆಡಿ ಚಿಲ್ಲಿ ಮಿಕ್ಸ್ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ಅಷ್ಟೇ, ಯಾಕಂದರೆ ನಾನು ಆಲ್ರೆಡಿ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಇಷ್ಟೇ ಸಕ್ಕರೆ. ಇವಾಗ ನೋಡಿ ಟೇಸ್ಟ್ ಹೆಂಗಾಗುತ್ತೆ ಅಂತ.
ಇದನ್ನು ಚೆನ್ನಾಗಿ ಇವಾಗ ಬೇಯಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಸಿಗ್ತೀನಿ ನಿಮಗೆ, ಹೇಳ್ತೀನಿ. ಬಾಯ್ ಬಾಯ್. ನೋಡಿ, ಗೊಜ್ಜು ಹೇಗೆ ಎಣ್ಣೆ ಬಿಟ್ಕೊತಾ ಇದೆ ಅಂತ ಇಲ್ಲಿ ನೋಡಿ. ಸೈಡಲ್ಲಿ ಸೈಡಲ್ಲಿ ಹಂಗೆ ಬಿಟ್ಕೋಬೇಕು ಗೊಜ್ಜು. ಆವಾಗ ಟೇಸ್ಟು ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ಇಲ್ಲಿ ನೋಡಿ, ನಾನು ಪಲ್ಯನ ಇಟ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೆ. ಚಪಾತಿನೇ ಆಯಿತು ನಂದು. ಬಟ್ ಇದು ಇನ್ನೂ ಇದಾಗ್ತಾಯಿದೆ. ಇವಾಗ ಇದು ರೆಡಿ ಇದೆ, ರೆಡಿ ಟು ಈಟ್ ಇದು. ಹೀಗೆ ಹಾಕಬೇಕು ಗೊಜ್ಜು, ಅವಾಗ ಟೇಸ್ಟ್ ಇರುತ್ತೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ನಾನು ಏನು ಮಾಡಿದೆ ಗೊತ್ತಾ? ಗೊಜ್ಜು ಎಲ್ಲ ಮಾಡಿದ್ನ, ಚೆನ್ನಾಗೆಲ್ಲ ಮಾಡಿದ್ನ. ಇದ್ದಕ್ಕಿದ್ದಂಗೆ ಲೋ ಒಂಥರ ಅನಿಸ್ತಾ ಇತ್ತು. ಅದಕ್ಕೆ ಮತ್ತೆ ಹೋಗಿ ಮಲಗಿಬಿಟ್ಟೆ. ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ ನಿಜ. ಇವಾಗ ನೋಡಿ, ಪುಳಿಯೋಗರೆ ಮಾಡಿದ್ದೀನಿ. ಎದ್ದಿದ್ದೆ ಲೇಟು, ಪುಳಿಯೋಗರೆ ಮಾಡಿದ್ದೀನಿ. ತಿಂದ್ಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ರಜಾ ಹಾಕಬಾರ್ದು. ಆಲ್ಮೋಸ್ಟ್ ತುಂಬ ರಜಾ ಆಗಿದೆ ನಂದು ಈ ಸಾರಿ. ರಜಾ ಹಾಕಬಾರ್ದು ನಾನು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ಪೇಷನ್ಸ್ ಇಲ್ಲ ಇವಾಗ ಮುಂದುವರ್ಸೋದು. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.